ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ.
ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಎಲ್ಲ ಕಡೆ ಏನು ಭೂಮಿ ಗಡಗಡ ಗಡಗಡ ನಡುಗಿದೆ. ಭಯಂಕರವಾದಂತಹ ಭೂಕಂಪನ ಹಿಮಾಲಯದ ತಪ್ಪಲಲ್ಲಿ ಆಗತ್ತೆ. ವಿಜ್ಞಾನಿಗಳಿಗೇನೆ ಬೆವರು ಕಿತ್ಕೊಳ್ತಕ್ಕಂಥ ಘಟನೆಗಳು ಇವತ್ತು ಸಂಭವಿಸ್ತಾ ಇದೆ. ಅನಾಹುತ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಕಂಪನ ಉಂಟಾದರೆ ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಒಂಬತ್ತರ ತೀವ್ರತೆಯ ಭೂಕಂಪನ ಸಂಭವಿಸುತ್ತೆ. ಶಿಲಾಫಲಕಗಳು ಅವು ಜರುಗುತ್ತಾ ಇದ್ದಾವೆ. ಜೇನಿನ ವಂಶವನ್ನ ನಿರ್ವಂಶ ಮಾಡ್ತಾ ಇದ್ದೀವಿ. ಪಾಯ ಅಂಟ್ಕೊಂಡ್ಬಿಟ್ಟೈತೆ, ಪಾಯ ಅಂಟ್ಕೊಂಡ್ಬಿಟ್ಟೈತೆ ಅಂತ ಹೇಳ್ದೆ. ಪ್ರಳಯ, ಪ್ರಳಯ, ಪ್ರಳಯ. ಏನಿದು ಪ್ರಳಯ? ಇದು ವಿಜ್ಞಾನಿಗಳಿಂದ ಬಂದಿರತಕ್ಕಂಥ ಮಾಹಿತಿಗಳಿದು. ವಿಜ್ಞಾನಿಗಳಿಗೇನೆ ಬೆವರು ಕಿತ್ಕೊಳ್ತಕ್ಕಂಥ ಘಟನೆಗಳು ಇವತ್ತು ಸಂಭವಿಸ್ತಾ ಇದೆ ಅಂತಂತ ಅನ್ನೋದರ ಬಗ್ಗೆ ಇದಕ್ಕೆ ಏನು ಆಧಾರ ಅಂತ ನೀವೇನು ಕೇಳಬೇಕಾದ್ದಿಲ್ಲ. ದಿನ ಬೆಳಗ್ಗೆ ಎದ್ದರೆ ಟಿ ವಿ ಚಾನಲ್ಗಳಲ್ಲಿ ವಿಶ್ವದ ಮೂಲೆ ಮೂಲೆಗಳಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ಮೊನ್ನೆ Bangkok, Thailand, Myanmar, Burma, Tibet, ಕ ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಎಲ್ಲ ಕಡೆ ಏನು ಭೂಮಿ ಗಡಗಡ ಗಡಗಡ ನಡುಗಿದೆ. ಆ ನಡುಗಿರ್ತಕ್ಕಂಥ ಇದರ ಬಗ್ಗೆ ಖ್ಯಾತ ಭೂಕಂಪ ತಜ್ಞ ರೋಜರ್ ಬಿಲ್ಹ್ಯಾಮ್ ಅಂತಕ್ಕಂಥವನು ಹಿಮಾಲಯ ಪರ್ವತದಲ್ಲಿ ಉಂಟಾಗತಕ್ಕಂಥ ಭೂಕಂಪದ ಬಗ್ಗೆ ನಿನ್ನೆ ಮೊನ್ನೆ ಕೂಡ ಚ ಟಿ ವಿ ಚಾನಲ್ಗಳಲ್ಲಿ ಪ್ರಸಾರ ಆಗಿದೆ. ಇಲ್ಲೆಲ್ಲೂ ಆಗಿರ್ತಕ್ಕಂಥ ಭೂಕಂಪಗಳಿಗಿಂತಲೂ ಭಯಂಕರವಾದಂತಹ ಭೂಕಂಪನ ಹಿಮಾಲಯದ ತಪ್ಪಲಲ್ಲಿ ಆಗತ್ತೆ ಅಂತಕ್ಕಂಥದ್ದನ್ನು ರೋಜರ್ ಬಿಲ್ಹ್ಯಾಮ್ ಹೇಳಿರ್ತಕ್ಕಂಥದ್ದನ್ನು ನಿನ್ನೆ ಪ್ರಸಾರ ಮಾಡಿದ್ರು. ಅದನ್ನು ಹದಿನೈದು ವರ್ಷಗಳ ಹಿಂದೆಯೇ ನನ್ನ ಕಟಿಂಗ್ಸ್ಗಳಲ್ಲಿ ತೆಗೆದಿಟ್ಟಿದ್ದೀನಿ. ರೋಜರ್ ಬಿಲ್ಹ್ಯಾಮ್ಸ್ ಹೇಳೋದರ ಪ್ರಕಾರ ಡೆಹ್ರಾಡೂನು ಮತ್ತು ಕಠ್ಮಂಡು, ನೇಪಾಳ ಮತ್ತು ನಮ್ಮ ಬಂಗಾಳದ ಮಧ್ಯೆ ಒಂದು ಭೂಕಂಪದ ಕೇಂದ್ರ ಬಿಂದು ಇದೆ. ಆ ಭೂಕಂಪದ ಕೇಂದ್ರ ಬಿಂದು ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಕಂಪನಕ್ಕೆ ಒಳಗಾಗಬಹುದು. ಆ ಕಂಪನ ಉಂಟಾದರೆ ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಒಂಬತ್ತರ ತೀವ್ರತೆಯ ಭೂಕಂಪನ ಸಂಭವಿಸುತ್ತೆ ಅಂತಕ್ಕಂಥದ್ದನ್ನು ವಿಜ್ಞಾನಿಗಳೇ ನುಡಿದಿದ್ದಾರೆ, ಭವಿಷ್ಯಕಾರರಲ್ಲ. ಹಾಗಾಗಿ ಅನಾಹುತ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಈ ಭೂಕಂಪನಗಳಿಗೆ ಕಾರಣ ಏನು ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಮಾನವನ ದುರಾಸೆ, ದುರ್ಬುದ್ಧಿ, ದುರಾಲೋಚನೆಗಳ ಪರಿಣಾಮ ಅವನ ದುರಾಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕಾಗಿ ಭೂಮಿಯನ್ನು ಅಗದು ಬಗೆದು ಕೊರೆದು ರಂಧ್ರಗಳು ಮಾಡಿ ಭೂಗರ್ಭವನ್ನು ನಾಶ ಮಾಡಿಟ್ಟಿರೋದರ ಪರಿಣಾಮ ಇವತ್ತು ಟೆಕ್ಟಾನಿಕ್ ಪ್ಲೇಟ್ಸು, ಯುರೇಷಿಯನ್ ಪ್ಲೇಟ್ಸ್ಗಳು ಅಂತ ಏನು ಕರೀತಾರೆ, ಶಿಲಾಫಲಕಗಳು, ಅವು ಜರುಗುತ್ತಾ ಇದ್ದಾವೆ.
ಆ ಜರುಗ್ತಾ ಇರೋ ಕಾರಣಕ್ಕಾಗಿ ಒಂದಕ್ಕೊಂದು ಒಳಗಡೆ ಶಿಲಾಫಲಕಗಳು ತಿಕ್ಕಾಟ ಉಂಟಾದಾಗ ಸಮುದ್ರದಲ್ಲಿ ಮತ್ತು ಭೂಭಾಗದಲ್ಲಿ ತೀವ್ರವಾದ ಭೂಕಂಪನಗಳು, ಸುನಾಮಿಗಳು ಎದ್ದೇಳೋದಕ್ಕೆ ಸಾಧ್ಯ ಆಗುತ್ತೆ. ಭಯಂಕರ ಚಂಡಮಾರುತಗಳ ಸೃಷ್ಟಿಗೂ ಕೂಡ ಈ ಭೂಮಿಯ ಒಂದು ಇದಕ್ಕೆ ಕಾರಣ ಆಗುತ್ತೆ. ಇದನ್ನು ಕುರಿತೇ ವಿಜ್ಞಾನಿಗಳು ಬರೆದರು. ಕುದಿ ಬಾಣಲೆಯಲ್ಲಿ ಭೂಮಿ, ಕುದಿ ಬಾಣಲೆಯಲ್ಲಿ ಭೂಮಿ ಅಂತ ಬರೆದರು. ಅಂದರೆ ಗ್ಲೋಬಲ್ ವಾರ್ಮಿಂಗ್, ಭೂಮಿ ಬಿಸಿ ಆಗ್ತಿರ್ತಕ್ಕಂಥದ್ದೇ ಇದಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಒಂದು ಇಲ್ಲಿ ವಿಜ್ಞಾನಿಗಳು ಬರೆದರು, ಹವಾಮಾನ ವೈಪರೀತ್ಯ, ಹವಾಮಾನ ವೈಪರೀತ್ಯದ ಕಾರಣದಿಂದಾಗಿ ಬೇಗ ಬರಲಿದೆಯೇ ಭಯಂಕರ ಭವಿಷ್ಯ. ಇದು ಯಾರೋ ಕೈವಾರ ತಾತಯ್ಯನವರು, ಬ್ರಹ್ಮಯ್ಯನವರು ಅವರಿವರು ಹೇಳಿರೋ ಮಾತಲ್ಲ, ಇದು ವಿಜ್ಞಾನಿಗಳೇ ಹೇಳ್ತಾ ಇದ್ದಾರೆ. ಬೇಗ ಬರಲಿದೆಯೇ ಭಯಂಕರ ಭವಿಷ್ಯ. ಈಗಾಗಲೇ ಬರ್ತಾ ಇರೋದನ್ನು ನೀವಾಗಲೇ ಆಲ್ರೆಡಿ ನೋಡ್ತಾ ಇದ್ದೀರಾ, ಅದನ್ನು ನೋಡ್ತಾ ಇದ್ದೀರಿ. ಒಂದು ನಮ್ಮ ಖ್ಯಾತ ವಿಜ್ಞಾನ ಬರಹಗಾರರಾದ ನಾಗೇಶ್ ಹೆಗಡೆಯವರು, ಪರಿಸರವಾದಿಗಳು, ಅವರು ಭಾಳ ಅದ್ಭುತವಾದ ಒಂದು ಲೇಖನವನ್ನು ಬರೆದಿದ್ದಾರೆ. ಎಲ್ಲರೂ ಒಂದಾದರೆ, ಇಡೀ ಜಗತ್ತಿನ ಜನ ಎಲ್ಲರೂ ಒಂದಾದರೆ ಬಿಸಿ ಪ್ರಳಯವನ್ನು ತಡೆಯಬಹುದು, ಇಲ್ಲ ಅಂದರೆ ಎಲ್ಲರದ್ದು ಒಂದೇ ಭವಿಷ್ಯ. ಎಲ್ಲರೂ ಒಂದಾದರೆ ಬಿಸಿ ಪ್ರಳಯವನ್ನು ತಡೆಯಬಹುದು, ಇಲ್ಲ ಅಂದರೆ ಎಲ್ಲರದ್ದು ಒಂದೇ ಭವಿಷ್ಯ, ಎಲ್ಲರೂ ಒಂದೇ ಭವಿಷ್ಯವನ್ನು ಅನುಭವಿಸಬೇಕಾಗತ್ತೆ. ಅದಕ್ಕೆ ಅವರು ಬರೆದರು, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ, ಎಲ್ಲಿ ಬಚ್ಚಿಟ್ಕೊಳ್ಳೋದು ಅಂತಕ್ಕಂಥದ್ದು ಮನುಷ್ಯನನ್ನು ಕಾಡ್ತಿರ್ತಕ್ಕಂಥ ಒಂದು ಬೃಹತ್ ಪ್ರಶ್ನೆ. ಇದಕ್ಕೆ ಐದು ಕಾರಣಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನೇನು ಕಾರಣದಿಂದಾಗಿ ಇದೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ. ಇದರ ಮಾಹಿತಿಯನ್ನು ಜೆರಾಕ್ಸ್ ಮಾಡಿಸ್ಕೊಂಡು ದಯಮಾಡಿ ವೀಕ್ಷಕ ಬಂಧುಗಳು ಓದುವಂತಹ ಪ್ರಯತ್ನವನ್ನು ಮಾಡಿ. ಮೊನ್ನೆ ಬೀಸಿದ ಚಂಡಮಾರುತ, ನಾಳೆ ಬರ್ತಕ್ಕಂಥ ಭಯಂಕರ ಸುನಾಮಿಗಳು, ಭೂಮಿಯ ಅತಿ ಬಿಸಿಯಾಗುವಿಕೆಯ ಪರಿಣಾಮ, ಇದರಿಂದ ಭೂಮಿಯಲ್ಲಿ ನಾನಾ ಥರದ ಅನಿಲಗಳು ಉತ್ಪತ್ತಿಯಾಗುತ್ತೆ. ಬಹಳಷ್ಟು ಕಡೆ ಗದ್ದೆ, ನೀರಿನ ಗದ್ದೆಗಳು ಏನಿದೆ, ಆ ಗದ್ದೆಗಳಲ್ಲಿ ಬೆಳೆ ಸಮೃದ್ಧವಾಗಿ ಬೆಳೆದು ಆ ಭತ್ತದ ಇದರಲ್ಲಿ ಒಡೆ ಬಂದು ಒಡೆ ಒಡ್ಕೊಂಡು ಹಾಲು ತುಂಬಿ ಕಾಳು ಕಟ್ಟುವ ಸಮಯದಲ್ಲಿ ಕಾಳು ಕಟ್ಟದೆ ಬೆಳೆ ಫೇಲ್ಯೂರ್ ಆಗುತ್ತೆ. ಅದಕ್ಕೆ ಕಾರಣ ಭೂಮಿಯ ಒಳಗಡೆಯಿಂದ ಬರ್ತಿರ್ತಕ್ಕಂಥ ಮೀಥೇನ್ ಗ್ಯಾಸ್ ಅಂತಕ್ಕಂಥದ್ದು ಕಾರಣ ಅನ್ನೋದನ್ನು ವಿಜ್ಞಾನಿಗಳು ಹೇಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸಮೃದ್ಧ ಬೆಳೆ ಎಲ್ಲಿ ನೋಡಿದ್ರೂ ಸಮೃದ್ಧವಾಗಿ ಬೆಳೆ ಕಾಣುತ್ತೆ, ಇಳುವರಿ ಬರಲ್ಲ. ಅದಕ್ಕೆ ಕಾರಣ ಅದು ಒಂದಾಗಿರ್ಬೋದು. ಜೊತೆಗೆ ಜೇನಿನ ವಂಶವನ್ನು ನಿರ್ವಂಶ ಮಾಡ್ತಾ ಇದ್ದೀವಿ, ಕೀಟಗಳ ವಂಶವನ್ನು ನಿರ್ವಂಶ ಮಾಡ್ತಾ ಇದ್ದೀವಿ, ಪಾಲಿನೇಷನ್ ಕ್ರಿಯೆ ಕರೆಕ್ಟಾಗಿ ಆಗೋದಿಲ್ಲ.
ಬೆಳೆ ಬೆಳೆದ ಬೆಳೆಯ ಮೇಲೆ ಹಾಲು ತುಂಬಿ ಹೂವು ಒಡೆದ ಸಂದರ್ಭದಲ್ಲಿ ಒಂದರ ಮೇಲೆ ಈ ಒಂದು ಹೂಗಳ ಮೇಲೆ ಕೂತ್ಕೊಳ್ತಕ್ಕಂಥ ಕೀಟಗಳು, ದುಂಬಿಗಳು ಪರಾಗಸ್ಪರ್ಶ ಕ್ರಿಯೆಯನ್ನು ಅವು ಮಾಡೋದರ ಮುಖಾಂತರನೇ ಸಮೃದ್ಧವಾದ ದವಸ ಧಾನ್ಯಗಳು ನಮಗೆ ಲಭ್ಯ ಆಗ್ತಿರೋದು, ಇಳುವರಿ ಬರೋದಕ್ಕೆ ಅದೇ ಕಾರಣ ಆಗ್ತಿರೋದು. ಅಂತಹ ಒಂದು ಇಳುವರಿಗೆ ಕಾರಣವಾದಂತಹ ಕೀಟಗಳ ವಂಶವನ್ನೇ ನಾವು ನಿರ್ವಂಶ ಮಾಡ್ತಾ ಇದ್ದೀವಿ, ಜೇನಿನ ಸಂತತಿಯನ್ನು ಒಸಕಿ ಬಿಸಾಕ್ತಾ ಇದ್ದೀವಿ. ಅದಕ್ಕೆ ಇವತ್ತು ಎಲ್ಲ ರೈತರಿಗೂ ಕೂಡ ಅವರವರ ಜಮೀನುಗಳಲ್ಲಿ ಜೇನು ಸಾಗಾಣಿಕೆ ಮಾಡಿ, ಜೇನು ಸಾಗಾಣಿಕೆ ಮಾಡಿ ಅಂತಕ್ಕಂಥ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಒಂದೇ ಒಂದು ನಾನು ಮತ್ತೆ ಇದರ ಮಧ್ಯೆ ನೆನಪು ಮಾಡ್ತಾ ಇದ್ದೀನಿ, ತ್ಯಾಜ್ಯ ಘಟಕದಲ್ಲಿ ಬಿಸಿ ನೀರಿನ ಬುಗ್ಗೆ, ಇದು ಬೇರೆ ಎಲ್ಲಿಯೂ ಅಲ್ಲ, ಲಕ್ಷ್ಮೀಪುರ ಆನೇಕಲ್ ಹತ್ರ ಲಕ್ಷ್ಮೀಪುರದಲ್ಲಿ ಬೆಂಗಳೂರು ಮಹಾನಗರದ ಕಸವನ್ನು ತಗೊಂಡೋಗಿ ತಗೊಂಡೋಗಿ ಕ್ವಾರಿ ನಡೀತಾ ಇದ್ದಂತಹ ಜಾಗದಲ್ಲಿ ಆ ಬಿರುಕು ಕ್ವಾರಿಯನ್ನು ತೋಡಿದ ಗುಂಡಿಗಳಲ್ಲಿ ಬೃಹತ್ ಪ್ರಮಾಣದಲ್ಲಿ ಟನ್ನುಗಳ ಗಟ್ಟಲೆ ಕಸವನ್ನು ತೊಗೊಂಡೋಗಿ ಅಲ್ಲಿ ಸುರಿದುಬಿಟ್ಟು ಅದು ಮತ್ತೆ ಜನಗಳಿಗೆ ತೊಂದರೆ ಆಗೋದು ಬೇಡ, ಅಲ್ಲಿ ಸೊಳ್ಳೆ ನೊಣಗಳ ಹಾವಳಿ ಆಗೋದು ಬೇಡ ಅಂಥೇಳಿ ಅದರ ಮೇಲೆ ಒಂದು ಒಂದೂವರೆ ಅಡಿ ಮಣ್ಣನ್ನು ಮುಚ್ಚಿಬಿಟ್ಟು ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಅದು ಆ ಬಿಸಾಕಿದ ಕಸ, ರಾಸಾಯನಿಕ ತ್ಯಾಜ್ಯ, ಆ ಪ ರಾಸಾಯನಿಕ ಪ್ರಕ್ರಿಯೆ ಹೊಂದಿ ಅದರ ಇದೆಲ್ಲ ಲಿಚೆಡ್ಡು, ಅದರ ರಸ ಎಲ್ಲನೂ ಭೂಮಿಯ ಒಳಭಾಗಗಳಿಗೆ ಹೋಗಿ ಹರಿದುಬಿಟ್ಟು ಅಲ್ಲಿ ಯಾರೋ ಒಬ್ಬ ಮನೆ ಕಟ್ಟ ಮನುಷ್ಯ ಪಾಯ ತೋಡ್ತಾ ಇದ್ದರೆ, ಪಾಯ ತೋಡ್ತಾ ಇದ್ದಂಥ ಕೂಲಿ ಕಾರ್ಮಿಕ ತಡಿ ಒಂದು ನಿಮಿಷ ಬೀಡಿ ಸೇದಿದ್ದಾದ ಮೇಲೆ ಅಗಿಯ ಕಿಳಿಯಾನ ಅಂತ ಅಂದ್ಬಿಟ್ಟು ಬೀಡಿ ಅಂಟಿಸ್ಕೊಂಡು ಕ ಬಿ ಕಡ್ಡಿನ ಪಾಯದೊಳಗೆ ಹಿಂಗೆ ಬಿಸಾಕ್ದ, ಪಾಯನೇ ದಗ್ಗಂತ ಅಂಟ್ಕೊಂಡ್ಬಿಡ್ತು. ಅವನಿಗೆ ಆಶ್ಚರ್ಯ ಆಡೋಬಿಟ್ಟು ಪಾಯ ಅಗಿಯೋದನ್ನು ನಿಲ್ಲಿಸ್ಬಿಟ್ಟು ಮನೆ ಯಜಮಾನ ಹತ್ರ ಓಡ್ ಬಂದ. ಓಡ್ ಬಂದ್ಬಿಟ್ಟು ಪಾಯ ಅಂಟ್ಕೊಂಡ್ಬಿಟ್ಟೈತೆ, ಪಾಯ ಅಂಟ್ಕೊಂಡ್ಬಿಟ್ಟೈತೆ ಅಂತ ಹೇಳ್ದ. ಮನೆ ಯಜಮಾನನಿಗೆ ನಗು, ಆಶ್ಚರ್ಯ, ಏ ಏನಯ್ಯ ಹಿಂಗೆ ಹೇಳ್ತಾ ಇದೀಯ ಅಂತ ಬಂದು ಪ್ರತ್ಯಕ್ಷವಾಗಿ ನೋಡ್ತಾನೆ, ಪಾಯ ಅಂಟ್ಕೊಂಡು ಉರಿತಾ ಇದೆ. ಕಾರಣ, ಆ ಕ್ವಾರಿಯಲ್ಲಿ ಚೆಲ್ಲಿದ ಕಸದಲ್ಲಿರ್ತಕ್ಕಂಥ ರಾಸಾಯನಿಕ ದ್ರವರೂಪದಲ್ಲಿ ಮಾರ್ಪಾಟಾಗಿ ಗ್ಯಾಸ್ ಉತ್ಪತ್ತಿಯಾಗಿ ಪಾಯ ಅಂಟ್ಕೊಂಡಿರ್ತಕ್ಕಂಥ ಉದಾಹರಣೆ ಇದು. ಕಟ್ಟುಕತೆಯಲ್ಲ, ಇದು ವೈಜ್ಞಾನಿಕ ಸತ್ಯ. ಅಂದರೆ ಅಸಮರ್ಪಕ ಕಸ ನಿರ್ವಹಣೆಯಿಂದ ಏನೆಲ್ಲ ಅನುಭವಿಸ್ಬೇಕಾಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಇದಕ್ಕೆ ನಾವೆಲ್ಲ ಕಾರಣರಾಗ್ತೀವಿ, ಇದನ್ನು ತಿಳ್ಕೊಳ್ಬೇಕಿದು.
ವೀಕ್ಷಕ ಬಂಧುಗಳೇ, ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು.
ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.